ಎಲ್ರಿಗೂ ನಮಸ್ಕಾರ. ಸೊ ಸಮಾಜ ವಿಜ್ಞಾನದ ಕಲಿಕಾ ಬಲವರ್ಧನೆಯ ಎಂಟನೇ ತರಗತಿಯ ಶೀರ್ಷಿಕೆ ಮೂರರ ಒಂದು ಆನ್ಸರ್ಸನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದರ ಶೀರ್ಷಿಕೆಯ ಹೆಸರು ಪ್ರಾಚೀನ ನಾಗರಿಕತೆಗಳು. ಅದರೊಳಗೆ ಯಾವ್ದ್ಯಾವ್ದು ಬರುತ್ತೆ ಅಂತಂದರೆ ಗ್ರೀಕ್ ಬರುತ್ತೆ, ಈಜಿಪ್ಟು, ಅಮೆರಿಕಾ, ಚೀನಾ, ಓಕೆ, ಅದೇ ರೀತಿ ಮೆಸೊಪಟೋಮಿಯಾ, ಹಾಗೆಯೇ ರೋಮ್ ಎಂದು ಬರುತ್ತೆ. ಸೊ ಇದರ ಕಲಿಕಾ ಫಲ ಏನಪ್ಪ ಅಂತಂದರೆ ಪ್ರಪಂಚದ ವಿವಿಧ ನಾಗರಿಕತೆಗಳನ್ನು ಹೋಲಿಕೆಯೊಂದಿಗೆ ವಿಶ್ಲೇಷಿಸುತ್ತಾನೆ. ಸೊ ನಿಮ್ಗೆ ಆಲ್ರೆಡಿ ಇದೆಲ್ಲ ಲೆಸನ್ ಆಗಿದೆ. ಸೊ ಅದನ್ನು ಆ ಲೆಸನ್ ಬೇಸಿಸ್ ಮೇಲೆ ನೀವು ಈ ಆ್ಯಕ್ಟಿವಿಟೀಸನ್ನು ಮಾಡ್ಕೊತ ಬರಬೇಕು. ಸೊ ಈಗ ಸಿಂಧು ಸರಸ್ವತಿ ನಾಗರಿಕತೆ ಅದರೊಳಗೆ ಮೊದಲನೇದಾಗಿ ಬರುವಂಥದ್ದು. ಅದರ ಚಟುವಟಿಕೆಗಳು ಏನಪ್ಪ ಅಂತಂದರೆ ಕೆಳಗಿನ ಭಾರತದ ನಕ್ಷೆಯಲ್ಲಿ ಕೊಟ್ಟಿರುವ ಸಿಂಧು ನಾಗರಿಕತೆಯ ನೆಲೆಗಳನ್ನು ಗುರುತಿಸಿ. ಇದರೊಳಗೆ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಆಲ್ರೆಡಿ ಈ ಎಲ್ಲ ಒಂದು ಪಾಯಿಂಟ್ಸು ಕವರ್ ಆಗಿದೆ, ಎಕ್ಸೆಪ್ಟ್ ಧೋಲ್ವೀರ. ಓಕೆ, ಧೋಲ್ವೀರ ಬಿಟ್ಟು ಉಳಿದಿರೋದೆಲ್ಲನೂ ಕೂಡ ನಿಮಗೆ ಕವರ್ ಆಗಿದೆ. ಹರಪ್ಪ, ಸೊ ಹರಪ್ಪ ಬರುವಂಥದ್ದು ನೀವು ಇಲ್ಲಿ ನೋಡ್ಕೋಬೇಕು, ಪಾಕಿಸ್ತಾನಲ್ಲಿ ಬರುತ್ತೆ ಇದು ಹರಪ್ಪ, ಈಗಿನ ಪಾಕಿಸ್ತಾನಲ್ಲಿ. ಸೊ ಆಗ ಇದು ಪಂಜಾಬ್ ಪ್ರಾಂತ್ಯದಲ್ಲಿತ್ತು. ಎರಡನೇದು ಮೊಹೆಂಜೋದಾರೋ, ಅದು ಕೂಡ ಈ ಕಡೆ ರಾಜಸ್ಥಾನದಿಂದ ಸ್ವಲ್ಪ ದೂರದಲ್ಲಿರುವಂಥದ್ದು, ಅದನ್ನು ಕೂಡ ಪಾಕಿಸ್ತಾನದಲ್ಲಿದೆ. ಮೂರನೇದು ಪಾಕ್ ಕಾಲಿಬಂಗನ್, ಅದಿರುವಂಥದ್ದು ಭಾರತದ ರಾಜಸ್ಥಾನ್ನಲ್ಲಿರುವಂಥದ್ದು. ನೆಕ್ಸ್ಟು ಲೋಥಾಲ್, ಲೋಥಾಲ್ ಇರುವಂಥದ್ದು ಗುಜರಾತಲ್ಲಿ. ಬನವಾಲಿ ಇರುವಂಥದ್ದು ಈ ಕಡೆ ಪಂಜಾಬ್ ಅಥವಾ ಹರಿಯಾಣ ಆ ಒಂದು ಪ್ಲೇಸಲ್ಲಿ. ಧೋಲ್ವೀರ ಇರುವಂಥದ್ದು ಗುಜರಾತಲ್ಲಿ. ಸೊ ಇದಿಷ್ಟು ಪ್ಲೇಸಸನ್ನು ನಾವು ನೀವು ಇದನ್ನು ಮಾತ್ರ ಕಂಪ್ಲೀಟಾಗಿ ಇದು ಇಂಪಾರ್ಟೆಂಟ್ ಅಂತ ಬರ್ಕೊಂಬಿಡ್ರಿ, ಯಾಕಂದರೆ ಎಕ್ಸಾಮಿಗೆ ಈ ಕ್ವೆಶನ್ಸು ಬರಬಹುದು. ಯಾಕಂದರೆ ಇದರೊಳಗೆ ಆಲ್ರೆಡಿ ಎಲ್ಲ ಸೈಟ್ಗಳನ್ನು ಅವರು ಕೊಟ್ಟಿದ್ದಾರೆ. ಓಕೆ, ಸೊ ಈಗ ಎರಡನೇ ಆ್ಯಕ್ಟಿವಿಟಿಗೆ ಹೋಗೋದಾದರೆ ಸಿಂಧು ಸರಸ್ವತಿ ನಾಗರಿಕತೆಯ ವೈಶಿಷ್ಟ್ಯಗಳನ್ನು ಚರ್ಚಿಸಿ. ಸೊ ಅದರ ವೈಶಿಷ್ಟ್ಯತೆ ಏನೇನು ಅಂತ ಬಿಟ್ಟು ಆಲ್ರೆಡಿ ನಿಮಗೆ ಕ್ಲಾಸಸ್ ಆಗಿರುತ್ತೆ, ಏನೇನಿತ್ತು ಅನ್ನೋದನ್ನು ನೀವು ಚರ್ಚೆ ಮಾಡಬೇಕು. ಸೊ ಅದರೊಳಗೆ ಮೇನಾಗಿ ಬರೋದಾದರೆ ಅಲ್ಲಿ ಉಗ್ರಾಣ ವ್ಯವಸ್ಥೆ ಇತ್ತು, ಹಾಗೆಯೇ ನಗರಗಳ ಒಂದು ಕ ಪರಿಕಲ್ಪನೆ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಒಂದು ಸಿಂಧೂ ನದಿಯ ಬಯಲಿನಲ್ಲಿ ಕೃಷಿಗೆ ತುಂಬಾ ಉನ್ನತ ಮಟ್ಟದ ಒಂದು ಕೃಷಿಗೆ ಅದು ಅವರು ಇಂಪಾರ್ಟೆನ್ಸನ್ನು ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಬರೀಬೇಕಾಗುತ್ತೆ. ಎರಡನೇ ಮೂರನೇದು ಸಿಂಧು ಸರಸ್ವತಿ ನಾಗರಿಕತೆಯು ಜಗತ್ತಿನ ಇತರೆ ನಾಗರಿಕತೆಗಳಿಂದ ಮುಂದುವರೆದಿತ್ತು ಎಂಬುದನ್ನು ಯಾವ ಅಂಶಗಳು ನಿರೂಪಿಸುತ್ತವೆ? ಓಕೆ, ಇದರೊಳಗೆ ಫಸ್ಟ್ ಪಾಯಿಂಟ್, ಸುಸಜ್ಜಿತವಾದ ನಗರ ನಿರ್ಮಾಣ ಬೇರೆ ಯಾವ ನಾಗರಿಕತೆಯಲ್ಲೂ ಕೂಡ ಇಲ್ಲ. ಸೊ ಇಷ್ಟು ಸುಸಜ್ಜಿತವಾಗಿರೋದು ಅವಾಗಿನ ಟೈಮಲ್ಲೇ ಎರಡು ಮಹಡಿಯ ಒಂದು ಬಿಲ್ಡಿಂಗ್ಗಳನ್ನು ಕಟ್ಟಿದ್ದು ಇದೇ ಒಂದು ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ. ಎರಡನೇದು ವಿಸ್ತೀರ್ಣದಲ್ಲಿ ತುಂಬ ಮುಂದುವರೆದಿತ್ತು. ಸೊ ಅದು ಆಲ್ಮೋಸ್ಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ಮ್ಯಾಪನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ಪಾಕಿಸ್ತಾನದ ಭಾಗ ಹಾಗೆ ಭಾರತದ ಭಾಗ. ಸೊ ಕಂಪ್ಲೀಟಾಗಿ ಈ ಒಂದು ಪೋರ್ಷನ್ ಏನಿದೆ ಇದನ್ನು ಇದು ಕಂಪ್ಲೀಟಾಗಿ ಕವರ್ ಆಗಿತ್ತು. ಹಾಗಾಗಿ ಇದು ಕೂಡ ತುಂಬಾ ವಿಶಿಷ್ಟತೆ. ಮೂರನೇದು ಒಳಚರಂಡಿ ವ್ಯವಸ್ಥೆ ಆವಾಗಿನ ಟೈಮಲ್ಲೇ ಇಷ್ಟು ಮುಂದುವರೆದಿರೋಂತಹ ಒಂದು ಭಾಗ. ನಾಲ್ಕನೇದು ಕೃಷಿ. ಸೊ ಕೃಷಿಯಲ್ಲೂ ಕೂಡ ಅವರು ತುಂಬಾ ಮುಂದುವರೆದಿದ್ರು. ಹಾಗೆಯೇ ಐದನೇದು ಆಧುನಿಕ ಚಿಂತನೆ, ಅಂದರೆ ಅವರಿಗೆ ಮುಂದೆ ಫ್ಯೂಚರ್ ಬಗ್ಗೆ ಅವರು ಯೋಚನೆ ಮಾಡ್ಕೊತ ಆವಾಗಿನ ಟೈಮಲ್ಲಿ ಅವ್ರು ಏನು ಮಾಡಿದ್ರು, ಆ ನಗರ ನಿರ್ಮಾಣವನ್ನು ಮಾಡಿದರು. ಓಕೆ, ಸೊ ಈಗ ನೆಕ್ಸ್ಟ್ ಪಾಯಿಂಟು, ಸಿಂಧೂ ಸರಸ್ವತಿ ನಾಗರಿಕತೆ ನಗರ ವ್ಯವಸ್ಥೆಗೂ ಇಂದಿನ ನಗರ ವ್ಯವಸ್ಥೆಯಲ್ಲಿ ಕಂಡುಬರುವ ಸಾಮಾನ್ಯ ಅಂಶಗಳನ್ನು ಪಟ್ಟಿ ಮಾಡಿರಿ. ಸೊ ನಾನಾಗಲೇ ಹೇಳಿದ್ನಲ್ಲ, ಸೊ ಅದೆಲ್ಲ ಪಾಯಿಂಟ್ಸು ಇಲ್ಲಿ ಬರೀಬೇಕು. ನಾನಾಗಲೇ ಹೇಳಿದ ಪಾಯಿಂಟ್ಸು ಇದನ್ನು ಅಪೋಸಿಟು. ಸೊ ಇವಾಗಿನ ನಗರ ವ್ಯವಸ್ಥೆ ಯಾವ ರೀತಿ ಇದೆ, ಸೊ ಅದೇ ರೀತಿ ಇರುತ್ತೆ, ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಇದನ್ನು ಈ ವರ್ಕನ್ನು ನೀವೇ ಮಾಡಿ. ನೆಕ್ಸ್ಟು, ಭಾರತ ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆ ಜಾರಿಗೊಳಿಸಿರುವ ನಮ್ಮ ರಾಜ್ಯದ ಜಿಲ್ಲೆಗಳನ್ನು ಹೆಸರಿಸಿ. ಅದರೊಳಗೆ ಆರಿದೆ. ಸೊ ಆರರೊಳಗೆ ಯಾವ್ದ್ಯಾವ್ದಪ್ಪ ಅಂದರೆ ಬೆಳಗಾವಿ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ. ಸೊ ಹುಬ್ಬಳ್ಳಿ ಧಾರವಾಡ ಎರಡೂ ಕೂಡ ಒಂದೇ ಜಿಲ್ಲೆ. ಕೆಲವರು ಹುಬ್ಬಳ್ಳಿ ಒಂದು ಜಿಲ್ಲೆ, ಧಾರವಾಡ ಒಂದು ಜಿಲ್ಲೆ ಅನ್ಕೊತಾರೆ, ಬಟ್ ಆ್ಯಕ್ಚುಲಿ ಹುಬ್ಬಳ್ಳಿ ಧಾರವಾಡನ ಟ್ವಿನ್ ಸಿಟಿ ಅಂತ ಕರಿತೀವಿ. ಧಾರವಾಡ ಮೇನ್ ಜಿಲ್ಲೆ, ಸೊ ಅದರೊಳಗೆ ಬರುವಂಥದ್ದು ಹುಬ್ಬಳ್ಳಿ. ಸೊ ಮೂರನೇದು, ನಾಲ್ಕನೇದು ಮಂಗಳೂರು, ಐದನೇದು ಶಿವಮೊಗ್ಗ, ಆರನೇದು ತುಮಕೂರು. ಸೊ ಈ ಆರು ಜಿಲ್ಲೆಗಳನ್ನು ಸ್ಮಾರ್ಟ್ ಸಿಟಿ ಅಂತ ಬಿಟ್ಟು ಕರೀತಾರೆ. ಸೊ ಸ್ಮಾರ್ಟ್ ಸಿಟಿ ಅಂತ ಕರೆದಿಲ್ಲ ಇನ್ನು, ಅದನ್ನು ಸ್ಮಾರ್ಟ್ ಸಿಟಿ ಮಾಡಬೇಕು ಅಂತ ಗೌರ್ಮೆಂಟ್ ಇದಕ್ಕೆ ಪ್ರಾಜೆಕ್ಟನ್ನು ಮಾಡ್ತಾ ಇದೆ. ನೆಕ್ಸ್ಟ್ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಗರಗಳ ಅಭಿವೃದ್ಧಿಗೆ ಕೈಗೊಂಡಿರುವ ನಗರಾಭಿವೃದ್ಧಿ ಯೋಜನೆಗಳನ್ನು ಹೆಸರಿಸಿ. ಓಕೆ, ಸೊ ಅದರೊಳಗೆ ಫಸ್ಟ್ ಒನ್ನು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ, ರಾಜೀವ್ ಗಾಂಧಿ ಆವಾಸ್ ಯೋಜನೆ, ಸ್ಮಾರ್ಟ್ ಸಿಟಿ ಮಿಷನ್, ಸ್ವಚ್ಛ ಭಾರತ್ ಅಭಿಯಾನ. ನಿಮಗೆ ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಗೊತ್ತಿದ್ದರೆ ಅದನ್ನು ಕೂಡ ನೀವು ಬರಿಬಹುದು. ಈಗ ಏಳನೇ ಕ್ವೆಶನ್ನು, ಸಿಂಧೂ ಸರಸ್ವತಿ ನಾಗರಿಕತೆಯ ನಗರಗಳಲ್ಲಿ ಕಂಡುಬಂದ ವಿಶೇಷತೆಗಳನ್ನು ಪಟ್ಟಿ ಮಾಡಿರಿ. ಓಕೆ, ಸೊ ಅದರೊಳಗೆ ಹರಪ್ಪದಲ್ಲಿ ಏನು ಸಿಕ್ತು ಅಂತಂದರೆ ಹರಪ್ಪದಲ್ಲಿ ಉತ್ತಮದ ಉತ್ತಮವಾದಂತಹ ನಗರ ನಿರ್ಮಾಣವನ್ನು ನಾವು ನೋಡ್ಬೋದು, ಅಂದರೆ ಅರ್ಬನ್ ಏರಿಯಾನ ನೋಡ್ಬೋದು. ಮೊಹೆಂಜೋದಾರದಲ್ಲಿ ಸಾರ್ವಜನಿಕ ಸ್ನಾನಗೃಹ ಅಥವಾ ಪಬ್ಲಿಕ್ ಬಾತ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ ಅದು. ಕಾಲಿಬಂಗನನ್ನು ಪ್ರಾಚೀನ ನಗರ ಅಂದರೆ ಅಲ್ಲಿ ಸಿಕ್ಕಿದ್ದಂತಹ ಎಲ್ಲ ನಗರಗಳಲ್ಲೂ ಫಸ್ಟ್ ನಮಗೆ ಸಿಕ್ಕಿದ್ದು ಕಾಲಿಬಂಗನ್ ಬಗ್ಗೆ ಅಲ್ಲಿ ಮಾಹಿತಿ ದೊರಕಿದ್ದು. ಎರಡು ನಾಲ್ಕು ನಾಲ್ಕನೇದು ಲೋಥಾಲ್. ಸೊ ಲೋಥಾಲ್ ಒಳಗೆ ಒಂದು ಸಂಗ್ರಹಣಾ ಕೊಠಡಿ ಸಿಕ್ಕಿತ್ತು, ತುಂಬಾ ದೊಡ್ಡದಾಗಿರುವಂಥ ಒಂದು ಗೋಡನ್ ಸಿಕ್ಕಿತ್ತು ಅವರಿಗೆ. ಬನವಾಲೆಯಲ್ಲಿ ಒಂದು ದೇವಾಲಯ ಇತ್ತು. ಸೊ ಹಾಗಾಗಿ ಈ ಒಂದು ಇದೆಲ್ಲನೂ ಕೂಡ ಹರಪ್ಪ ನಾಗರಿಕತೆಗೆ ಸೇರಿದಂಥ ಸೈಟ್ಗಳೇ. ಸೊ ಅದಕ್ಕೆ ಏನೇನು ವಿಶೇಷತೆ ಅನ್ನೋದು ಇಲ್ಲಿ ನೀವು ಬರಿಬೇಕಾಗತ್ತೆ. ಈಗ ಪ್ರಪಂಚದ ಪ್ರಾಚೀನ ನಾಗರಿಕತೆಗಳು ಇಷ್ಟೊತ್ತು ನಾವು ನೋಡಿದ್ದು ಇಂಡಿಯಾದು. ಸೊ ಸಿಂಧು ಸರಸ್ವತಿ ನಾಗರಿಕತೆ ಈಗ ನೋಡ್ತಾ ಇರ್ಬೋದು ನೀವು, ನೀವು ನೋಡ್ತಿದ್ದೀರಲ್ಲ. ಮೊದಲನೇದು ರೋಮನ್ ನಾಗರಿಕತೆ, ಎರಡನೇದು ಗ್ರೀಕ್ ನಾಗರಿಕತೆ, ಮೆಸೊಪಟೋಮಿಯಾ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಹರಪ್ಪ ನಾಗರಿಕತೆ, ಚೀನಾ ನಾಗರಿಕತೆ. ಇದರೊಳಗೆ ಆಲ್ರೆಡಿ ನಾವು ಹರಪ್ಪ ನಾಗರಿಕತೆಯನ್ನು ಓದಿದ್ದೀವಿ. ಸೊ ಇಲ್ಲೊಂದು ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಹಬ್ಕೊಂಡಿದೆ ಅಂತ ಬಿಟ್ಟು ಹರಪ್ಪ ನಾಗರಿಕತೆ. ಓಕೆ, ಸೊ ಇಲ್ಲಿ ಭೂಪಟದಲ್ಲಿ ಪ್ರಾಚೀನ ಜಗತ್ತಿನ ನಾಗರಿಕತೆಗಳು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗೆ ಅಲ್ಲಿ ಕೊಟ್ಟಿದ್ದಾರೆ, ಕೆಳಗೆ ನೀಡಿರುವ ಪ್ರಪಂಚದ ನಕಾಶೆಯಲ್ಲಿ ಪ್ರಾಚೀನ ನಾಗರಿಕತೆಗಳು ಉಗಮವಾದ ಸ್ಥಳಗಳನ್ನು ಗುರುತಿಸಿ. ಸೊ ಎಲ್ಲೆಲ್ಲಿ ಉಗಮ ಆಯಿತು ಅಂದ್ಬಿಟ್ಟು ಬರಿಬೇಕು. ಬಟ್ ಇದು ಮ್ಯಾಪು ತುಂಬಾ ಚಿಕ್ಕದಾಗಿ ಕೊಟ್ಟಿದ್ದಾರೆ, ಹಾಗಾಗಿ ನೀವು ಇಲ್ಲಿ ನಾರ್ತ್ ಅಮೆರಿಕಾ ನೋಡ್ತಾ ಇದ್ದೀರಲ್ಲ, ನೀವು ಇಲ್ಲಿ ನಾರ್ತ್ ಅಮೆರಿಕಾ ಮತ್ತು ಸೌತ್ ಅಮೆರಿಕಾ ಕೊಡುವಂಥ ಅವಶ್ಯಕತೆ ಇರಲಿಲ್ಲ, ಆದ್ರೂ ಕೊಟ್ಟಿದ್ದಾರೆ. ಬಟ್ ಈಗ ನಾವು ಅದನ್ನು ಮಾಡಬೇಕು. ಸೊ ಯುರೋಪು, ಆಫ್ರಿಕಾ ಮತ್ತು ಏಷ್ಯಾ ಕೊಟ್ಟಿದ್ರೆ ಸಾಕಾಗ್ತಿತ್ತು. ಅದನ್ನೇ ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ರೆ ನಿಮಗೆ ಅದನ್ನು ಇದು ಮಾಡೋಕ್ಕೂ ಕೂಡ ಈಸಿ ಆಗೋದು. ಸೊ ಇಲ್ಲಿ ಮ್ಯಾಪ್ ನೀವು ಕ್ಲೀನಾಗಿ ನೋಡ್ಕೊಳ್ಳಿ.
ಚೀನಾ ನಾಗರಿಕತೆ ಇಲ್ಲಿ ಇಂಡಿಯಾ ಬಾರ್ಡರ್ ಇಲ್ಲಿಗೆಲ್ಲ ಎಂಡ್ ಆಗುತ್ತೆ. ಸೊ ಇಲ್ಲಿ ಚೀನಾ ನಾಗರಿಕತೆ, ಇಲ್ಲಿ ಹರಪ್ಪ ನಾಗರಿಕತೆ, ಇಲ್ಲಿ ಮೆಸೊಪೊಟೋಮಿಯಾ, ಆಮೇಲೆ ಗ್ರೀಕು, ಆಮೇಲೆ ರೋಮನ್ನು, ಲಾಸ್ಟಿಗೆ ಇಲ್ಲಿ ಈಜಿಪ್ಟು. ಸೊ ಈಜಿಪ್ಟ್ ಬರುವಂಥದ್ದು ಆಫ್ರಿಕಾದಲ್ಲಿ. ಏಷ್ಯಾ ಕಂಟ್ರಿದು ಯಾವ್ಯಾವ್ದಪ್ಪ ಅಂದರೆ ಹರಪ್ಪ ಮತ್ತು ಚೀನಾ ನಾಗರಿಕತೆ. ಅದೇ ರೀತಿ ಯುರೋಪಿಂದ ಯಾವ್ದಾದಂದರೆ ರೋಮನ್ನು, ಗ್ರೀಕು ಮತ್ತು ಮೆಸೊಪೊಟೋಮಿಯಾ. ಇದು ಬಿಟ್ಟರೆ ನಿಮಗೆ ಆ್ಯಕ್ಚುಲಿ ಇಂಗ್ಲೀಷಲ್ಲಿ ಸಾರಿ ಸೋಷಿಯಲ್ ಸೋಷಿಯಲ್ ಒಳಗೆ ನಿಮಗೆ ಅಮೆರಿಕನ್ ನಾಗರಿಕತೆ ಕೂಡ ಸಿಕ್ಕಿತ್ತು. ಅದರೊಳಗೆ ಗ್ರೀಕ್ ಸಾರಿ ಇಂಕಾ, ಮಾಯಾ ಮತ್ತು ಅಸ್ಟೆಕ್ ಅಂತ. ಅವ್ರದ್ದಷ್ಟು ಇಂಪಾರ್ಟೆಂಟ್ ಇಲ್ಲ ಅಂತೇಳ್ಬಿಟ್ಟು ಇವ್ರದ್ದಷ್ಟೇ ಕೊಟ್ಟಿದ್ದಾರೆ. ಸೊ ಈ ಒಂದು ಮ್ಯಾಪನ್ನು ನೀವು ಕ್ಲೀನಾಗಿ ನೋಡ್ಕೋಬೇಕು. ಸೊ ಈ ಕಲಿಕಾ ಬಲವರ್ಧನೆಯಲ್ಲಿ ಎಲ್ಲೆಲ್ಲಿ ಮ್ಯಾಪ್ಗಳು ಬರುತ್ತೋ ಅದೆಲ್ಲನೂ ಕೂಡ ನಿಮ್ಮ ತಲೆನಲ್ಲಿರ್ಬೇಕು. ಯಾಕಂದರೆ ಮ್ಯಾಪ್ ಕ್ವಶನ್ಸ್ ಮಾತ್ರ ನಿಮಗೆ ಕೇಳೇ ಕೇಳ್ತಾರೆ ಪಬ್ಲಿಕ್ ಎಕ್ಸಾಮಿಗೆ. ಹಾಗಾಗಿ ಓಕೆ, ಮುಂದುವರೆದ ಭಾಗವಾಗಿ ಪ್ರಪಂಚದ ನಾಗರಿಕತೆಗಳನ್ನು ಅವುಗಳ ಉಗಮವಾದ ನದಿಗಳೊಂದಿಗೆ ಹೊಂದಿಸಿರಿ. ಅದರೊಳಗೆ ಫಸ್ಟ್ ಒನ್ ಈಜಿಪ್ಟ್ ನಾಗರಿಕತೆ, ಅದು ನೈಲ್ ನದಿಯಲ್ಲಿದೆ. ಸೊ ನೈಲ್ ನದಿಯ ದಡದಲ್ಲಿ. ಸಿಂಧು ಸರಸ್ವತಿ ನಾಗರಿಕತೆ ಸಿಂಧು ನದಿ, ಮೆಸೊಪೊಟೇಮಿಯಾ ನಾಗರಿಕತೆ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ನದಿ, ಹಾಗೆಯೇ ರೋಮನ್ ನಾಗರಿಕತೆ ಯಾಂಗ್ಸ್ಟೆ ಮತ್ತು ಹಯಾಂಗೋ ನದಿ, ಸಾರಿ ರೋಮನ್ ನಾಗರಿಕತೆ ಟೈಬರ್ ನದಿ, ಚೀನಾ ನಾಗರಿಕತೆ ಯಾಂಗ್ಸ್ಟೆ ಮತ್ತು ಹುಯಾಂಗೋ ನದಿ. ಈಗ ಕೆಳಗೆ ನೀಡಿರುವ ನಾಗರಿಕತೆಗಳು ಹಾಗೂ ಅವುಗಳು ಕಂಡು ಬಂದ ಅವುಗಳಲ್ಲಿ ಕಂಡುಬರುವಂಥ ವೈಶಿಷ್ಟ್ಯಗಳನ್ನು ನಾವು ಹೊಂದಿಸಬೇಕು. ಸಿಂಧು ಸರಸ್ವತಿ ನಾಗರಿಕತೆ ಪಾರಸಿಕ ಈಜುಕೊಳ, ಈಜಿಪ್ಟ್ ನಾಗರಿಕತೆ ಪಿರಮಿಡ್ಗಳು, ಮೆಸೊಪಟೋಮಿಯಾ ನಾಗರಿಕತೆ ತೂಗು ಉದ್ಯಾನಗಳ ನಿರ್ಮಾಣ, ಚೀನಾ ನಾಗರಿಕತೆ ರೇಷ್ಮೆ ಉತ್ಪಾದನೆ, ಗ್ರೀಕ್ ನಾಗರಿಕತೆ ನಗರ ರಾಜ್ಯಗಳು, ರೋಮನ್ ಮತ್ತು ಅಮೆರಿಕ ನಾಗರಿಕತೆ ಮಾಯಾ, ಇಂಕಾ, ಅಸ್ಟೆಕ್. ಸೊ ಇದು ಈ ವರ್ಷ ಎನ್ ಎಂ ಎಂ ಎಸ್ ಎಕ್ಸಾಮಿಗೆ ಈ ಒಂದು ಕ್ವಶನನ್ನು ಕೇಳಿದರು. ಗ್ರೀ ಗ್ರೀಕ್ ಯಾವುದು ರೋಮನ್ ಮತ್ತು ಅಮೆರಿಕನ್ ನಾಗರಿಕತೆಗಳು ಯಾವ್ದ್ಯಾವುದು ಅಂತ ಬಿಟ್ಟು. ಓಕೆ, ಸೊ ಈಗ ನೆಕ್ಸ್ಟು ಇಲ್ಲಿ ಕೆಲವು ಕೆಳಗೆ ನೀಡಿರುವಂತಹ ಅಂಶಗಳು ಹಾಗೂ ಅವುಗಳ ನಾಗರಿಕತೆಗಳು ಮತ್ತು ಅರಸರ ವಿವರಗಳೊಂದಿಗೆ ತುಂಬಿರಿ. ಸೊ ಇಲ್ಲಿ ಅರಸರ ಹೆಸರನ್ನು ಕೂಡ ನಾವು ಬರೀಬೇಕು. ಸೊ ಇಲ್ಲಿ ಒಂದೊಂದಾಗಿ ನಾವು ಬರೆಯೋಣ. ಓಕೆ, ಫಸ್ಟ್ ಒನ್ನ ನಾನು ತಪ್ಪು ಬರೆದಿದ್ದೀನಿ, ಇದು ಮೆಸೊಪೊಟೇಮಿಯಾದ ಕರೆಕ್ಟ್ ಆನ್ಸರು. ಹಮ್ಮುರಬಿ ಕಾನೂನು, ಮೆಸೊಪೊಟೇಮಿಯಾ ಹಮ್ಮುರಬಿ. ಸೊ ಅದರ ರಾಜನ ಹೆಸರು ಹಮ್ಮುರಬಿ. ಹಮ್ಮುರಬಿಯ ಸಂಹಿತೆ ಅಥವಾ ಹಮ್ಮುರಬಿಯ ಕಾನೂನು ಅಂತ ಕರೀತಾರೆ. ಅಂದರೆ ಕೈಗೆ ಕೈ, ಕಾಲಿಗೆ ಕಾಲು ಅಂತ ಅಂದರೆ ತುಂಬಾ ಸ್ಟ್ರಿಕ್ಟ್ ಆಗಿರುವಂಥ ಒಂದು ಲಾನ ಅವರು ಪಾಸ್ ಮಾಡ್ತಾರೆ ಹಮ್ಮುರಬಿ ಅನ್ನುವಂತಹ ಅರಸರು. ಇದನ್ನು ನಿಮ್ಮ ಟೀಚರ್ಸ್ ಆಲ್ರೆಡಿ ಕ್ಲಾಸ್ ಮಾಡಬೇಕಾದ್ರೆ ಹೇಳಿದ್ದಾರೆ ಅಂತ ಅನ್ಕೊಂತೀನಿ. ಎರಡನೇದು ಪಿರಮಿಡ್ಗಳು ಯಾರ ಕೊಡುಗೆ ಅಂದರೆ ಅದು ಈಜಿಪ್ಟರ ಕೊಡುಗೆ. ಅಲ್ಲಿನ ರಾಜ ಓಸಿರಿಸ್. ಆದರೆ ಎಲ್ಲ ರಾಜರನ್ನು ಸೇರಿ ಅವರು ಫ್ಯಾರೋ ಅಂತ ಕರಿತಾ ಇದ್ರು. ಬಟ್ ಇಲ್ಲಿ ಅವಾಗಿನ ಟೈಮಲ್ಲಿ ಈಜಿಪ್ಟಲ್ಲಿ ಇದ್ದಂತಹ ರಾಜ ಯಾರಪ್ಪ ಅಂದರೆ ಫೇಮಸ್ ರಾಜ ಓಸಿರಿಸ್. ಮೂರನೇದು ತೂಗುವ ಉದ್ಯಾನ, ಅದು ಮೆಸೊಪಟೋಮಿಯಾದಲ್ಲಿ ಇರುವಂಥದ್ದು. ಯಾರು ಕಟ್ಟಿಸಿರೋದು ಅಂದರೆ ಎರಡನೇ ನೆಬುಕಡ್ನಜಾರ್. ಚೀನಾದ ಮಹಾಗೋಡೆಯನ್ನು ಕಟ್ಟಿಸಿದ್ದು ಚೀನಾ ನಾಗರಿಕತೆಯಲ್ಲಿ ಕ್ವಿನ್ she ಹುಯಾಂಗ್ಟಿ ಅವರು. ನೆಕ್ಸ್ಟ್ ಪಿಂಗಾಣಿ ವಸ್ತುಗಳು, ಅದನ್ನು ಕೂಡ ಚೀನಾ ದೇಶದವರ ಒಂದು ಕೊಡುಗೆ. ಅದನ್ನು ಕೂಡ ನಾವು ರ ಅರಸರ ಹೆಸರನ್ನು ಕ್ವಿನ್ she ಹುಯಾಂಗ್ಟಿ ಅಂತಲೇ ಬರೀಬೇಕು, Qin Shi Huang Ti. Next Olympic ಆಟಗಳು ಕೂಡ ನಮಗೆ ಬಂದಿರುವಂಥದ್ದು ಗ್ರೀಕ್ ನಾಗರಿಕತೆಯಿಂದ. ಗ್ರೀಕರ ತುಂಬಾ ಇಂಪಾರ್ಟೆಂಟ್ ರಾಜ ಯಾರಪ್ಪ ಅಂದರೆ ಅದು ಅಲೆಕ್ಸಾಂಡರ್. ಓಕೆ, ಈಗ ಐದನೇ ಪ್ರಶ್ನೆಗೆ ಬರೋದಾದರೆ, ಪ್ರಾಚೀನ ನಾಗರಿಕತೆಗಳು ನದಿಯ ದಡದಲ್ಲಿಯೇ ಉಗಮಿಸಲು ಕಾರಣವಾದ ಅಂಶಗಳು ಏನಿರಬಹುದು? ಯಾಕೆ ನದಿಗಳ ಹತ್ರನೇ ಅವು ಉಗಮ ಆಯಿತು ಅಂತ ಹೇಳೋದಾದರೆ, ಮೊದಲನೇ ಪಾಯಿಂಟು, ನಾಗರಿಕತೆಯ ಬೆಳವಣಿಗೆಗೆ ಸೂಕ್ತ ವಾತಾವರಣವನ್ನು ಅದು ಕಲ್ಪಿಸಿಕೊಡ್ತಾ ಇತ್ತು. ಎರಡನೇದು ಜನಸಂಪರ್ಕ ಸಂವಹನ, ಅಂದರೆ ಟ್ರಾನ್ಸ್ಪೋರ್ಟೇಷನ್ಗೆ ಇದು ತುಂಬಾ ಯೂಸ್ಫುಲ್ ಆಗಿತ್ತು. ಮೂರನೇದು ಕೃಷಿಗೆ ನೀರಾ ನೀರಾವರಿ ವ್ಯವಸ್ಥೆ ಇತ್ತು. ಹಾಗೆಯೇ ಅಲ್ಲಿ ಫಲವತ್ತಾದ ಮಣ್ಣು ಇರ್ತಾ ಇತ್ತು, ಹಾಗಾಗಿ ಅವರಿಗೆ ಕೃಷಿ ಮಾಡೋದಕ್ಕೆ ತುಂಬಾ ಯೂಸ್ ಆಗೋದು. ನೆಕ್ಸ್ಟು ವಿದೇಶಿ ವ್ಯಾಪಾರಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ನೀರು ಅತಿ ಮುಖ್ಯವಾಗಿರುವಂಥ ಒಂದು ಅಂಶ. ಸೊ ಈಗ ಆರನೇ ಒಂದು ಪಾಯಿಂಟಿಗೆ ಬರೋಣ. ಕೆಳಗೆ ನೀಡಿರುವಂತಹ ನಾಗರಿಕತೆಗಳಲ್ಲಿ ಕಂಡುಬಂದ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಸೊ ನಾನಿಲ್ಲಿ ಈಜಿಪ್ಟಿಂದ್ರಲ್ಲಿ ಕ್ಯಾಲೆಂಡರ್ ಬರುತ್ತೆ, ಫಸ್ಟ್ ಒನ್ ಅವರೇ ಹುಟ್ಟಾಕಿದ್ದು. ಈಗ ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಏನೇನು ನೋಡ್ತೀವಿ ಅಂತಂದರೆ ನಗರ ಯೋಜನೆ, ಒಳಚರಂಡಿ ವ್ಯವಸ್ಥೆ, ಆಮೇಲೆ ಸಾರ್ವಜನಿಕ ಸ್ನಾನಗೃಹ, ಅದೆಲ್ಲನೂ ಕೂಡ ನೋಡ್ತೀವಿ. ಈಜಿಪ್ಟ್ ನಾಗರಿಕತೆಯಲ್ಲಿ ಪಿರಮಿಡ್ಗಳು, ನೈಲ್ ನದಿ, ಯಾಕಂದರೆ ನೈಲ್ ನದಿ ಯಾಕೆ ಅಂದರೆ ಅದು ಪ್ರಪಂಚದ ಅತಿ ಉದ್ದವಾದ ನದಿ. ನೆಕ್ಸ್ಟು ಕ್ಯಾಲೆಂಡರನ್ನು ಹುಟ್ಟು ಹಾಕಿದ್ದು ಈಜಿಪ್ಟಿಯನ್ನವರು. ನೆಕ್ಸ್ಟು ಮೆಸೊಪೊಟೋಮಿಯಾದ ನಾಗರಿಕತೆಯಲ್ಲಿ ನಾವು ನೋಡುವಂಥದ್ದು ಬ್ಯಾಬಿಲೋನಿಯಾದ ತೂಗು ಉದ್ಯಾನವನ, ಹಾಗೆ ಇನ್ನೊಂದು ಹಮ್ಮುರಬಿಯ ಕಾನೂನನ್ನು ನಾವು ನೋಡ್ತೀವಿ. ಚೀನಾ ನಾಗರಿಕತೆಯಲ್ಲಿ ಪಿಂಗಾಣಿ ವಸ್ತುಗಳು, ರೇಷ್ಮೆ ಮತ್ತು ಚೀನಾದ ಮಹಾಗೋಡೆ, the Great Wall of China ಅಂತ ಕರಿತೀವಿ ಅದು. ನೆಕ್ಸ್ಟ್ ಗ್ರೀಕ್ ನಾಗರಿಕತೆಯಲ್ಲಿ ನಾವು ನೋಡೋದಾದರೆ ನಗರ ರಾಜ್ಯ, ಒಲಿಂಪಿಕ್ಸ್, ಇದರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾವು ಸೋಷಿಯಲಲ್ಲಿ ಪೊಲಿಟಿಕಲ್ ಸೈನ್ಸ್ ಮತ್ತು ಸೋಷಿಯಾಲಜಿ ಓಪನ್ ಮಾಡಿದ ತಕ್ಷಣ ನಮಗೆ ಆಲ್ಮೋಸ್ಟ್ ಎಲ್ಲ ಫಿಲಾಸಫರ್ಸ್ ಬರ್ತಾರೆ. ಓಕೆ, ಆ ಫಿಲಾಸಫರ್ಸನ್ನು ನಾವು ಕನ್ನಡದಲ್ಲಿ ತತ್ವಜ್ಞಾನಿಗಳು ಅಂತ ಕರಿತೀವಿ. ಸೊ ಆಲ್ಮೋಸ್ಟ್ ಆ ತತ್ವಜ್ಞಾನಿಗಳನ್ನು ಎಲ್ಲನೂ ಕೂಡ ಇರುವಂಥದ್ದು ಈ ಗ್ರೀಕಲ್ಲೇ. ಫಾರ್ ಎಕ್ಸಾಂಪಲ್ ಸಾಕ್ರಟಿಸ್ ಆಗಿರ್ಬೋದು, ಓಕೆ, ಹಾಗೆಯೇ ಪ್ಲೇಟೋ ಆಗಿರ್ಬೋದು, ಹಾಗೆಯೇ ಅರಿಸ್ಟಾಟಲ್ ಆಗಿರ್ಬೋದು, ಅಲೆಕ್ಸಾಂಡರ್ ಆಗಿರ್ಬೋದು, ಇವರೆಲ್ಲನೂ ಕೂಡ ಬರುವಂಥದ್ದು ಗ್ರೀಕ್ ನಾಗರಿಕತೆಯಲ್ಲಿ. ಹಾಗಾಗಿ ಇದನ್ನು ಕೂಡ ಅವರ ಒಂದು ಕೊಡುಗೆ ಅಂತ ನಾವು ಸೇರಿಸ್ಬೋದು. ರೋಮನ್ ಮತ್ತು ಅಮೆರಿಕ ನಾಗರಿಕತೆಯಲ್ಲಿ ನಾವು ರೋಮನ್ನಲ್ಲಿ ಸ್ಕೂಲ್ ಆಫ್ ಹೆಲ್ಲಾಸ್ ಅಂತ ಕರೀತಾರೆ, ಅಂದರೆ ಹೆಲ್ಲನಿಸ್ ಶಾಲೆ ಅಂತ ಕರಿತೀವಿ. ಸೊ ಅದು ಇವರ ವಿಶೇಷತೆ. ಓಕೆ, ಸೊ ಇದಿಷ್ಟು ಆಗಿತ್ತು ನಿಮ್ಮ ಶೀರ್ಷಿಕೆ ಮೂರರ ಉತ್ತರಗಳು. ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಕವರ್ ಮಾಡ್ತೀನಿ. ಹಾಗೆಯೇ ಇನ್ನೊಂದು ರಿಕ್ವೆಸ್ಟು, ನಮ್ಮ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.